ಅಥವಾ ನಮ್ಮ ಪ್ರತಿಯೊಬ್ಬರಿಗೂ ಏನು ತಿಳಿಸ್ತದೆ ಅಂದರೆ, ನಮ್ಮ ನ್ಯಾಯಾಂಗದ ವ್ಯವಸ್ಥೆ ಬಗ್ಗೆ ಮತ್ತು ಹೆಣ್ಮಕ್ಳ ಬಗ್ಗೆ, ಆ, ನಮ್ಮ ಆ, ದೇಶದಲ್ಲಿ ಈಗ ಪ್ರೆಸೆಂಟಲ್ಲಿ ಏನು ಆಗ್ತಿದೆಯಲ್ಲ ಅದ್ರ ಬಗ್ಗೆ ಆ, ಒಂದು ಜಾಗೃತಿ ಮೂಡಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ಸುಂದರವಾದ ಮೂವಿ ಆ್ಯಂಡ್ ಎಲ್ರಿಗೂ ಒಂದು ಟೇಕ್ ಹೋಮ್ ಮೆಸೇಜ್ ಇದೆ. ಆ್ಯಂಡ್ ಎಲ್ರಿಗೂ ಅಟ್ಲೀಸ್ಟ್ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಏನೇನು ನಾವು ಸುಧಾರಿಸ್ಕೋಬೇಕು ಅಥವಾ ಏನೆಲ್ಲ ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನು ಈ ಮೂವಿ ಮೂಲಕ ನಾವು ನೋಡ್ಕೋಬೋದು. ಪ್ಲೀಸ್ ಎಲ್ಲೂ ಬಂದು ಸಪೋರ್ಟ್ ಮಾಡಿ.
ತಂದೆ ತಾಯಿಗಳು ಬಂದು ಈ ಚಿತ್ರವನ್ನು ನೋಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಸರ್, ಯಾರು ಯಾರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಈ ಸಿನಿಮಾದಲ್ಲಿ?
ಆ, ಎಲ್ಲರ ಎಲ್ಲರ ಅಭಿನಯವು ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಕೂಡ ಚಿತ್ರ.
ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಅಜಯ್ ರಾವ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾತಾಡೋಕೆ ತುಂಬ ಇಷ್ಟ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅನ್ನನ ಬಾಯಲ್ಲಿ ಹಿಡ್ಕೊಂಡು ತಿಂತಾರೆ ಹೊರತು ಬೇರೆ ಎಲ್ಲಿ ಹಿಡ್ಕೊಂಡು ತಿನ್ನಲ್ಲ ಅಂತ ಒಂದು ಮಾತು ಹೇಳಿದ್ದಾರೆ. ತುಂಬ ಚೆನ್ನಾಗಿ ಅರ್ಥ ಗರ್ಭಿತವಾಗಿ ಆ ಮಾತು ಹೇಳಿರೋದು ತುಂಬ ಖುಷಿ ಆಯಿತು. ಏನು ಈ ಯುದ್ಧಕಾಂಡ ಸಿನಿಮಾ ನೂರು ಜನ ಆ, ಯಶಸ್ವಿ ಪ್ರದರ್ಶನ ಕಾಣಲಿ ಅಂತ ನನ್ನ ಕಡೆಯಿಂದ ಶುಭ ಹಾರೈಸ್ತಾ ಇದ್ದೀನಿ.
ಯುದ್ಧಕಾಂಡ ನಿಜವಾಗ್ಲೂ ಒಂದು ಯುದ್ಧ ಥರನೇ ಇತ್ತು. ಅಂದರೆ ಈಗಿನ ಕಾನೂನಿನ ವ್ಯವಸ್ಥೆ ಹೆಂಗಿದೆ ಅಂತೇಳಿ ತುಂಬ ಚೆನ್ನಾಗಿ ಇದರಲ್ಲಿ ತೋರಿಸಿದ್ದಾರೆ. ಆ್ಯಂಡ್ ಇದನ್ನ ಮುಖ್ಯವಾಗಿ ಒಂದಷ್ಟು ಕಳಪೆ ಲಾಯರ್ಗಳು ನೋಡಬೇಕು ಅಂತೇಳಿ ನಾನು ಅನ್ಕೊಂತೀನಿ. ಯಾಕಂದರೆ ಈಗಿನ ಕಾಲದಲ್ಲಿ ಲಾಯರ್ಗಳು ಎಲ್ಲರೂ ಬರೀ ದುಡ್ಡಿಗೋಸ್ಕರ ಮಾಡ್ತಾರೆ. ಯಾರ್ದೋ ಒಬ್ಬರ ನ್ಯಾಯಕ್ಕೋಸ್ಕರ ಅಥವಾ ಯಾರಿಗೋ ಒಬ್ರು ಅನ್ಯಾಯ ಆಗಿದೆ, ಅವರು ಅವ್ರಿಗೋಸ್ಕರ ಹೋರಾಡೋಣ ಅಂತೇಳಿ ಮಾಡೋದಿಲ್ಲ. ಬರೀ ದುಡ್ಡಿಗೋಸ್ಕರ ಮಾಡ್ಬೇಕಂತಾರೆ. ಬಟ್ ನ್ಯಾಯಕ್ಕೋಸ್ಕರ ನಿಂತು ಆ ಒಂದು ಕೇಸ್ನ ಗೆದ್ದು ಒಬ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು ಯಾರಿಗೂ ಇರೋದಿಲ್ಲ. ಸೊ ಆ ಥರದ್ದು ಎಲ್ಲ ಲಾಯರ್ಗಳು ಮಾಡಬೇಕು ಅಂತ ಅನಿಸುತ್ತೆ. ಸೊ ಓವರ್ ಆಲ್ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ. ಈ ಥರ ಕಂಟೆಂಟ್ ಬೇಸ್ಡ್ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬ ಬೇಕಾಗಿದೆ.
ಏನನ್ಸ್ತು ನಿಮಗೆ ಸಿನಿಮಾ?
ತುಂಬ ಚೆನ್ನಾಗಿದೆ ಪಿಕ್ಚರ್. ಅಜಯ್ ರಾವ್ ಸರ್ ಮಾಡಿದ್ದು. ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಭರವಸೆ ಎಲ್ಲರಿಗೂ ಈಗ ಕನ್ಫರ್ಮ್ ಆಯಿತು. ಯಾವಾಗಲೂ ಮಕ್ಕಳು ಹೇಳಿದ್ದಕ್ಕನ ನಾವೆಲ್ಲವೂ ತಾಳ ಹಾಕಿ ಕುಣಿಬಾರ್ದು, ಕೆಲವೊಂದಕ್ಕೆ ಬ್ರೇಕ್ ಹಾಕಬೇಕು. ಈಗ ಅವಳು ಇಷ್ಟಪಟ್ಲು ಅಂತ ಹೇಳಿ ಅದನ್ನೆಲ್ಲ ನಾವು ತಂದು ಕೊಟ್ಟರೆ ಈಗ ಅಲ್ಲಿ ಮೋಸ ಆಯ್ತಲ್ಲ. ಅದಕ್ಕೆ ನಾವು ಮಕ್ಕಳಿಗೂ ಒಂದು ಸ್ವಲ್ಪ ಕೆಲವೊಂದು ವಿಷಯದಲ್ಲಿ ಸ್ಟ್ರಿಕ್ಟ್ ಮಾಡಬೇಕು. ಚೆನ್ನಾಗಿದೆ, ಒಂದು ಸಮಾಜಕ್ಕೆ ಒಂದು ಸುಧಾರಣೆ ಆಯ್ತು ಇದರಿಂದ, ತುಂಬ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಅಜಯ್ ರಾವ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಲಾಂಗ್ ಟೈಮ್ ಇಂದ ಒಂದು ಒಳ್ಳೆ ಮೂವಿ ಬಂದಿದೆ.
ಹೌದು, ಮೆಸೇಜ್ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ. ಆರ್ಗ್ಯೂ ಕೋರ್ಟ್ ಆರ್ಗ್ಯುಮೆಂಟ್ ಅಂತೂ ತುಂಬ ಚೆನ್ನಾಗಿದೆ.
ಆ ಮೂವಿನ ನಾವು ಯಾವತ್ತೂ ಎಂಟರ್ಟೈನ್ ಆಗಿ ನಾವು ಎಂಟರ್ಟೈನ್ಮೆಂಟ್ ಆಗಿ ನಾವು ನೋಡಿಲ್ಲ ಇದನ್ನ. It's just emotional movie and ಏನು ಹೇಳ್ತಾರೆ ಅಂತ ಅಂದರೆ ಒಂದು ಕೈಂಡ್ ಆಫ್ ಒಂದು ಮನ್ಸಿನ ಒಳಗಡೆ ಮಾತು ಆಚೆಗಡೆ ಖಂಡಿತ ಬರುತ್ತೆ ಇದು ನೋಡಿದಾಗ. ಯಾವ ಸೀನಲ್ಲೂ ನಾವು ವಾ ಹೂ ಅಂತ ಎಲ್ಲ ಕಿರ್ಚಿದ್ದಿಲ್ಲ. ವಾ, ಏನಾಗ್ತಿದೆ ಏನಾಗ್ತಿದೆ ಮುಂದೆ ಏನಾಗ್ಬೋದಿದು ಅನ್ನೋ ಒಂದು ಕುತೂಹಲದಿತ್ತು. ಬಟ್ ಆ ಮಗು ಕೊನೆಗೆ ಮಾತಾಡಿದ ರೀತಿ ಆಗಿರ್ಬೋದು, ಇದು ತುಂಬ ಮನ್ಸಿಗೆ ತುಂಬ ಬೇಜಾರಾಯಿತು. It's not about something entertaining but educational movie ಅಂತ ಅಂತ ಅಂತೀನಿ. ಯಾಕೆಂದರೆ ಈಗಿಂದಲ್ಲಿ ಜ ಸೊಸೈಟಿಗೆ ಈ ಥರ ಮೂವೀಸ್ ಅಟ್ಲೀಸ್ಟ್ ಬರಬೇಕು. ಈಗ ಎಷ್ಟೊಂದು ನಿರ್ಭಯದಾಗಿರ್ಬೋದು, ಎಷ್ಟೊಂದು ಡೆಲ್ಲಿ ಕೇಸಸ್ ಆಗಿರ್ಬೋದು, ಸೌಜನ್ಯ ಕೇಸಸ್ ಆಗಿರ್ಬೋದು, ಅದಕ್ಕೆಲ್ಲ ನೋಡಿದ್ರೆ ಈ ಮೂವಿ ಖಂಡಿತವಾಗ್ಲೂ it should justice justice ಕೊಟ್ಟಿದೆ ಅಂತ ಅಂತ ಅನ್ಸುತ್ತೆ. ಇದನ್ನ ಸೊಸೈಟಿನೂ ಹಾಗೆ ಅಕ್ಸೆಪ್ಟ್ ಮಾಡಬೇಕು ಅಂತ ಅನ್ಕೋತೀನಿ. Everybody please support this movie. ಒಂದು ಮೂವಿ ಎಂಟರ್ಟೈನ್ ಆಗಿ ಬಂದು ನೋಡಬೇಡಿ, ಬಟ್ ಒಂದು ಎಜುಕೇಷ್ನಲ್ ಮೂವಿ ಆಗಿ ಬಂದು ನೋಡಿ. Please support this team, entire team. All the best. Yuddhakanda Yuddhakanda ತಕ್ಕಂಗೆ ಇದೆ ಹೆಸರು, movie, story, everything. So we all support you. ಚೆನ್ನಾಗಿ ಹೇಳಿದ್ರಿ.